ಮಾಜಿ ಸಚಿವ ವಿ ಮುನಿಯಪ್ಪ ಹುಟ್ಟುಹಬ್ಬದ ಅಂಗವಾಗಿ ಶಿಡ್ಲಘಟ್ಟದಲ್ಲಿ ಬೃಹತ್ ಆರೋಗ್ಯ ಶಿಬಿರ ಪುಟ್ಟು ಆಂಜಿನಪ್ಪ ನೇತೃತ್ವದಲ್ಲಿ ಜನಪರ ಕಾರ್ಯಕ್ರಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಎರಡು ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಪರಾಜಯಗೊಂಡರು ಕ್ಷೇತ್ರದ ಜನಸೇವೆಯಲ್ಲಿ ನಿರಂತರವಾಗಿ ತೊಳಿಸಿಕೊಂಡಿದ್ದಾರೆ ಅವರು ಕೋವಿಡ್ ಸಂದರ್ಭದಲ್ಲೂ ಸ್ವಂತ ವೆಚ್ಚದಲ್ಲಿ ಮನೆ ಮನೆಗೆ ಅಳಿಲು ಸೇವೆ ನೀಡಿ ಮನೆ ಮಗನಂತೆ ಜವಾಬ್ದಾರಿ ಬೆಳೆಸಿದರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಎರಡನೇ ಸ್ಥಾನ ಪಡೆದರು ಈ ಮೂಲಕ ಜನರ ಭಾರಿ ವಿಶ್ವಾಸವನ್ನು ತಮ್ಮತ್ತ ಸೆಳೆದಿದ್ದಾರೆ ದೇವಾಲಯಗಳ ಜೀರ್ಣೋದ್ಧಾರ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಉಚಿತ ಆರೋಗ್ಯ ಶಿಬಿರಗಳು ಮತ್ತು ನೂರ ಒಂದು ಉಚಿತ ಮದುವೆಗಳನ್ನು ನೆರವೇರಿಸುವ ಮೂಲಕ ಸಾಮಾಜಿಕ ಸೇವೆಯನ್ನು ನೂರು ಕಾಲ ನಿಲ್ಲುತ್ತಿದ್ದಾರೆ ಈ ಸೇವಾ ಕಾರ್ಯಗಳ ಸರಣಿಯಲ್ಲಿ ಶಿಡ್ಲಘಟ್ಟ ಕ್ಷೇತ್ರದ ಮಾಜಿ ಸಚಿವ ಯು ಮುನಿಯಪ್ಪ ಅವರ ಹುಟ್ಟುಹಬ್ಬದ ಅಂಗವಾಗಿ ಏಪ್ರಿಲ್ ಇಪ್ಪತ್ತೊಂದು ಭಾನುವಾರ ನಗರದ ಸರ್ಕಾರಿ ಜೂನಿಯರ್ ಕಾಲೇಜ್ ಆವರಣದಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರ ಆಯೋಜಿಸಲಾಗಿದೆ ಅಂಡಿಕನಾಳ ಗ್ರಾಮದ ಮಾಜಿ ಸಚಿವ ಇ ಮುನಿಯಪ್ಪ ನಿವಾಸದಲ್ಲಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು ಈ ಶಿಬಿರದ ಕುರಿತು ಪಟ್ಟು ಆಂಜನಪ್ಪ ವಿವರಣೆ ನೀಡುತ್ತಾ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರು ಬಿಪಿ ಶುಗರ್ ಹೃದಯದ ತೊಂದರೆ ಕಿಡ್ನಿ ಸಮಸ್ಯೆ ಮಹಿಳೆಯರ ಗರ್ಭಕೋಶದ ತೊಂದರೆ ಚರ್ಮ ರೋಗಗಳಿಂದ ಬಳಲುತ್ತಿದ್ದಾರೆ ಇವು ಎಲ್ಲವೂ ದುಬಾರಿ ಚಿಕಿತ್ಸೆ ಅಗತ್ಯವಿರುವ ಕಾಯಿಲೆಗಳು ಗ್ರಾಮೀಣ ಹಾಗೂ ನಗರ ಪ್ರದೇಶದ ಬಡವರಿಗೆ ಈ ಚಿಕಿತ್ಸೆಯನ್ನು ಲಭ್ಯ ಮಾಡಿಕೊಳ್ಳಲು ಉಚಿತ ಶಿಬಿರವೇ ಒಳ್ಳೆಯ ಮಾರ್ಗ ನಾನು ಕೂಡ ಹಳ್ಳಿಯಿಂದ ಬಂದವನು ಈ ಶಿಬಿರದ ಮೂಲಕ ಬಡಜನರ ಸೇವೆಯ ಋಣ ತೀರಿಸಲು ಸಾಧ್ಯ ಎಂಬ ನಂಬಿಕೆ ಇದೆ ಬೆಂಗಳೂರಿನ ಪ್ರತಿಷ್ಠಿತ ಸಪ್ತಗಿರಿ ಹಾಗೂ ಸೋಲಂಕಿ ಆಸ್ಪತ್ರೆಗಳ ಹದಿನೈದು ವಿಭಾಗಗಳ ನುರಿತ ವೈದ್ಯರು ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ಸೇವೆ ನೀಡಲಿದ್ದಾರೆ ಶಿಬಿರದಲ್ಲಿ ಭಾಗವಹಿಸುವವರು ತಮ್ಮ ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ತರಬೇಕೆಂದು ಮನವಿ ಮಾಡಿದ್ದಾರೆ ಈ ಸುದ್ದಿಗೋಷ್ಠಿಯಲ್ಲಿ ಸಪ್ತಗಿರಿ ಆಸ್ಪತ್ರೆ ಶರಶಿರಾಮ್ ರೆಡ್ಡಿ ಕಾಂಗ್ರೆಸ್ ಮುಖಂಡರು ಗೌಡನಳ್ಳಿ ಮುನರಾಜ್ ಕಂಬದಳ್ಳಿ ನಾಗರಾಜ್ ದೇವರಾಜ್ ಮಾಜಿ ನಗರಸಭಾ ಸದಸ್ಯರು ಸಾದಿಕ್ ರಾಮಂಜಿ ಗ್ರಾಮ ಪಂಚಾಯತ್ ಸದಸ್ಯ ದೇವರಾಜ್ ಯೂತ್ ಕಾಂಗ್ರೆಸ್ನ ದರ್ಶನ್ ರವಿ ದೇವರಮಗಳೂರಿನ ರಾಕೇಶ್ ಪಾಷ ರಾಜಕುಮಾರ್ ಅಪ್ಸಾರ್ ಕಾಸಿಂ ವರದರಾಜ್ ಗುಡಿಯಲ್ಲಿ ಚಂದ್ರಶೇಖರ್ ಮಧು ಪ್ರದೀಪ್ ಶಿವಕುಮಾರ್ ಸೇರಿದಂತೆ ಹಲವರು ಗಣ್ಯರು ಭಾಗವಹಿಸಿದ್ದಾರೆ ವರದಿ ಗುರುಮಡುಗು ಮೈತ್ರಿ ಲೋಕೇಶ್ ಕನ್ನಡ ಮೈತ್ರಿ ನ್ಯೂಸ್ ಶಿಡ್ಲಘಟ್ಟ ನಮಸ್ಕಾರ ಇದನ್ನು ಎಲ್ಲ ಮಾಧ್ಯಮ ಸ್ನೇಹಿತರನ್ನು ಕರೆದಿರೋ ಉದ್ದೇಶ ನಮ್ಮ ನಾಯಕರ ನೇತೃತ್ವದಲ್ಲಿ ಇದೇ ಭಾನುವಾರ ಅಂದರೆ ಇಪ್ಪತ್ತನೇ ತಾರೀಕು ನಾಲ್ಕನೇ ತಿಂಗಳು ಭಾನುವಾರ ಸರ್ಕಾರಿ ಪ್ರೌಢಶಾಲೆ ಏನು ನಾವು ಹಿಂದೆ ಜೂನಿಯರ್ ಕಾಲೇಜ್ ಆವರಣ ಅಂತೇಳಿ ಹೇಳ್ತಾ ಇದ್ವಿ ಆ ಸ್ಥಳದಲ್ಲಿ ಒಂದು ದೊಡ್ಡ ಮಟ್ಟದ ಬೃಹತ್ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರ ಒಂದು ಕಾರ್ಯಕ್ರಮನ ನಾವು ಆಯೋಜನೆ ಮಾಡಿರುವಂಥದ್ದು ಕಾರ್ಯಕ್ರಮದ ವಿಶೇಷತೆ ನಮ್ಮ ಮುಖಂಡರು ಮಾಜಿ ಸಚಿವರು ಈ ಭಾಗದ ಜನಪ್ರಿಯ ಮಾಜಿ ಶಾಸಕರಾಗಿ ಕೆಲಸ ಮಾಡಿ ಆದಂಥ ನಮ್ಮ ವಿಮುನಿಯಪ್ಪಣ್ಣವರ ಅವತ್ತು ಹುಟ್ಟು ಹಬ್ಬದ ಜನ್ಮದಿನ ಆಗಿರೋಂಥ ದಿಸೆಯಲ್ಲಿ ಅವರ ಒಂದು ಜನ್ಮದಿನದ ಪ್ರಯುಕ್ತ ಈ ದೊಡ್ಡ ಮಟ್ಟದ ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ನಾವೆಲ್ಲರೂ ಸಹ ಕಾಂಗ್ರೆಸ್ನ ಎಲ್ಲ ಹಿರಿಯರು ಮುಖಂಡರುಗಳು ನಮ್ಮ ಯುವ ಕಾಂಗ್ರೆಸ್ ಮುಖಂಡರು ಎನ್ ಎಸ್ ಯು ಐ ಮುಖಂಡರು ಎಲ್ಲರೂ ಸಹ ಸೇರಿ ಆಯೋಜನೆ ಮಾಡಿ ಮಾಡ್ತಾ ಇರೋವಂಥದ್ದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮನ ಸದುಪಯೋಗಪಡಿಸ್ಕೋಬೇಕು ಇದಕ್ಕೆ ಪ್ರಖ್ಯಾತಿ ಹೊಂದಿರುವಂಥ ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರು ಮತ್ತು ಸೋಲಂಕಿ ಆಸ್ಪತ್ರೆ ಇವರ ಸರ್ಕಾರದಿಂದ ನಾವು ಈ ಆರೋಗ್ಯ ಕ್ಯಾಂಪು ತಪಾಸಣೆ ಶಿಬಿರವನ್ನು ಮಾಡ್ತಾ ಇರೋಂಥದ್ದು ಇಲ್ಲಿ ಬಹುತೇಕ ಎಲ್ರಿಗೂ ಸಹ ಬಿ ಪಿ ಶುಗರ್ ಚೆಕ್ ಆಗ್ತದೆ ಅದ್ರ ಜೊತೆಗೆ ಕಣ್ಣಿನ ಸಮಸ್ಯೆ ಇದ್ದಂಥವ್ರಿಗೆ ಕಣ್ಣಿನ ಪೊರೆ ಆಪ್ರೇಷನ್ ಮಾಡಿಸೋಂಥದ್ದು ಮತ್ತು ಏನಾದರೂ ಔಷಧಿ ಬೇಕಿದ್ದರೆ ಕಣ್ಣಿನ ಡ್ರಾಪ್ಸ್ ಕೊಡೋವಂಥದ್ದು ಮತ್ತು ಕನ್ನಡ ಕೊಡೋಂಥದ್ದು ಸಹ ಉಚಿತವಾಗಿ ಲಾಗ್ತದೆ ಅದರ ಜೊತೆಗೆ ಶಸ್ತ್ರಚಿಕಿತ್ಸೆಗಳು ಏನೇನು ಸಮಸ್ಯೆಗಳಿರ್ತದೆ ಹೆಣ್ಮಕ್ಕಳಲ್ಲಿ ಇದ್ದರೆ ಗಂಡಿಸಲು ಸಹ ಸಾಕಷ್ಟು ಸಮಸ್ಯೆಗಳಿಂದ ಬಳಲ್ತಾಯಿರೋಂಥದನ್ನು ನಾವು ನೋಡ್ತಾ ಇರ್ತೀವಿ ಆರ್ಥಿಕವಾಗಿ ಶಕ್ತಿ ಇಲ್ಲದಂಥವರು ಸಹ ಸರ್ಕಾರಿ ಆಸ್ಪತ್ರೆಗೂ ಸಹ ಹೋಗೋಕ್ಕೆ ಹೋಗಿ ಬರೋಂಥ ತೋಷ್ಕೊಳ್ಳೋಂಥದ್ದನ್ನು ಸಹ ಮಾಡದೆ ತಮ್ಮ ದಿನನಿತ್ಯದ ಕೆಲಸಗಳಲ್ಲಿ ಮೈಮರೆತು ಅವರು ಕೆಲಸ ಕಾರ್ಯ ಮಾಡಿಕೊಂಡು ತಮ್ಮನ್ನು ನೋವು ದಿನ ನುಂಗಿ ಜೀವನ ಮಾಡೋಂಥದ್ದು ನಾವು ನೋಡ್ತಾ ಇದ್ದೀವಿ ನಿಟ್ಟಿನಲ್ಲಿ ಪ್ರತ್ಯೇಕ ಏನು ಮಹಿಳೆಯರ ಗರ್ಭಕೋಶದ ತೊಂದರೆ ಇರೋವಂಥದ್ದು ಸ್ತ್ರೀರೋಗ ಸಮಸ್ಯೆ ಮೂಳೆ ಕಿವಿ ಗಂಟಲು ಥೈರಾಯ್ಡ್ ಮೂಗಿನ ಮೂಳೆ ಸರ್ಕೊಡ್ಸೋದಕ್ಕೆ ಮೂಗಿನ ಗ್ರಂಥಿ ಏನಾದರೂ ಸಮಸ್ಯೆ ಇರೋಂಥದ್ದನ್ನು ಸರಿಪಡಿಸುವಂಥದ್ದು ಮಕ್ಕಳಲ್ಲಿ ಆರೋಗ್ಯದ ಸಮಸ್ಯೆಗಳಿರುವಂಥದ್ದನ್ನು ತಪಾಸಣೆ ಮಾಡಿ ಅವರಿಗೆ ಅನುಕೂಲ ಮಾಡಿಕೊಡೋಂಥದ್ದೇ ಅಲ್ಲಿ ಮೂತ್ರಪಿಂಡಗಳಲ್ಲಿ ಕಲ್ಲು ಊತ ಬೀಜದ ಸಮಸ್ಯೆ ಈ ರೀತಿಯಾದಂಥ ಸಮಸ್ಯೆಗಳು ಇದ್ದಂಥವ್ರಿಗೂ ಸಹ ಇಲ್ಲಿ ಉಚಿತವಾಗಿ ನೋಡಿ ಆಪ್ರೇಷನ್ ಅವಶ್ಯಕತೆ ಇದ್ದರೆ ಅವ್ರನ್ನ ಕರ್ಕೊಂಡೋಗಿ ಆಪ್ರೇಷನ್ ಆಗ್ತದೆ ಬಿ ಪಿ ಶುಗರ್ಗೆ ಚೆಕ್ ಮಾಡೋಂಥದ್ದು ಆಗ್ತದೆ ಇಲ್ಲಿ ಚರ್ಮರೋಗ ಇದೇ ಈ ಥರ ಚರ್ಮದ ಕಾಯಿಲೆಗಳಿರುವಂಥವ್ರಿಗೂ ಸಹ ಇಲ್ಲಿ ತಪಾಸಣೆಗೊಳಪಡಿಸುವಂಥದ್ದಾಗ್ತದೆ ಇತರೆ ಹೃದಯದ ಸಮಸ್ಯೆ ಸಂಬಂಧಪಟ್ಟಂಗೆ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತಹ ವೈದ್ಯರು ಸಹ ಇಲ್ಲಿ ಬಂದು ಆಪ್ರೇಷನ್ ಮಾಡೋದು ಬರ್ತದೆ ಸಹ ಇಲ್ಲಿ ಆಗ್ತದೆ ಅದ್ರ ಜೊತೆಗೆ ಕೂದಲು ಉದುರುವಿಕೆ ಆಯಾಸ ಪೌಷ್ಟಿಕತೆ ಸೀಳು ತುಟಿ ಇನ್ನೂ ಹೆಚ್ಚು ಸಮಸ್ಯೆ ಇನ್ನೆಲ್ಲ ಸಮಸ್ಯೆಗಳಂತ ನಾವು ತಿ ಆರೋಗ್ಯದ ಸಮಸ್ಯೆಗಳಂತ ಹೇಳ್ತೀವಿ ಅವೆಲ್ಲದಕ್ಕೂ ಸಪ್ತಗಿರಿ ಆಸ್ಪತ್ರೆಯಿಂದ ತಜ್ಞ ಡಾಕ್ಟರ್ ಸುಮಾರು ಒಂದು ಹನ್ನೆರಡಕ್ಕೂ ಹೆಚ್ಚು ಇಲಾಖೆ ಡಾಕ್ಟರ್ಸ್ ಮೃತ ಡಾಕ್ಟರ್ಸ್ ಬಂದು ಇಲ್ಲಿ ಎಲ್ಲ ಪೇಷಂಟ್ಸ್ನೂ ಸಹ ತಪಾಸಣೆ ಮಾಡೋಂಥದ್ದು ಆಗ್ತದೆ ಅವ್ರಿಗೆ ಆಪ್ರೇಷನ್ ಅವಶ್ಯಕತೆ ಇದ್ದರೆ ಕರ್ಕೊಂಡೋಗಿ ಹೋಗಿ ಬೆಂಗಳೂರು ಆಸ್ಪತ್ರೆಯಲ್ಲಿ ಆಪ್ರೇಷನ್ ಮಾಡಿಸೋದ್ ಆಗ್ತದೆ ನಮಗೆ ಜಿಲ್ಲಾಡಳಿತ ಮತ್ತು ತಾಲೂಕಿನ ಅಧಿಕಾರಿಗಳ ಒಂದು ಸಹಕಾರ ಮತ್ತು ಆ ಶಾಲೆಯ ಸಹಕಾರದಿಂದ ಈ ಒಂದು ಶಿಬಿರನ ನಾವು ಹಾಗಾಗಿ ಹೆಚ್ಚು ಹೆಚ್ಚು ಜನ ಇದರಲ್ಲಿ ಭಾಗವಹಿಸಿ ಇದರ ಅನುಕೂಲ ಪಡ್ಕೊಬೇಕು ಅಂತೇಳಿ ತಮ್ಮ ಮುಖ್ಯನ ನಾನು ಮನವಿ ಮಾಡ್ಕೊಳ್ತೀನಿ ನಮ್ಮ ನಮ್ಮ ಒಂದಷ್ಟು ಜನ ಮುಖಂಡರು ಸಹ ಹೋಗಿದ್ದಾರೆ ಈಗ ನಮಗೆ ನಾಳೆಲ್ಲ ನಾಳೆ ದಿನ ಎರಡೇ ದಿನ ಸಮಯ ಇರೋದರಿಂದ ನಾವು ಇಲ್ಲಿ ಸ್ವಲ್ಪ ತಯಾರಿ ಇವೆಲ್ಲ ಕೊಡೋದರಿಂದ ನಾನು ನಮ್ಮ ಮಾನ್ಯ ಕೃಷ್ಣಪುರ ಅವರ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ಇದೆ ಅಂತೇಳಿ ಅವರ ಹತ್ರ ಒಂದು ನನ್ನ ಪರಿಸ್ಥಿತಿ ಇವತ್ತು ನಾನು ಸಮಯ ಕೊಡಬೇಕಾಗಿರೋದರಿಂದ ನಾನು ಹೋಗನೇ ಮತ್ತು ನಮ್ಮ ಮುಖಂಡರಲ್ಲೆಲ್ಲ ಸಹ ಭೇಟಿ ಅಥವಾ ಇದಕ್ಕೆ ಹೋಗಿದ್ದ ಬೆಲೆ ಅದಕ್ಕೆ ಶ್ರೈಗೆ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿ ಬೆಲೆ ಏರಿಕೆ ಬಗ್ಗೆ ತಾವೇ ಬಗ್ಗೆ ತವೇ ನಡೆಯಾ ನೋಡಿ ಈಗ ಕೇಂದ್ರ ಸರ್ಕಾರ ಬಂದು ಈಗಾಗಲೇ ಮೂರು ಅವಧಿಲಿ ಆಡಳಿತ ಮೂರನೇ ಅವಧಿ ಆಡಳಿತ ಮಾಡ್ತಾ ಜನಸಾಮಾನ್ಯರ ಬಗ್ಗೆ ಅವರಿಗೆ ಯಾವುದೇ ರೀತಿ ಒಂದು ರೀತಿ ಅನುಕಂಪ ಆಗಲಿ ಅವರ ಒಂದು ಅಭಿವೃದ್ಧಿಗೆ ಪೂರಕವಾದಂಥ ವಾತಾವರಣ ಸೃಷ್ಟಿ ಮಾಡೋದಾಗಲಿ ಒಂದು ತೆಳು ವಾತಾವರಣದಲ್ಲಿ ನೆಮ್ಮದಿಯಾಗಿ ಜೀವನ ಸಾಗಿಸ್ಬೇಕು ಅನ್ನೋದು ದೃಷ್ಟಿಕೋನದಲ್ಲಿ ಕೇಂದ್ರ ಸರ್ಕಾರ ಇವತ್ತು ಇಲ್ಲ ಅವರು ಏನು ಜನಸಂಖ್ಯೆ ಇದೆ ಆರ್ಥಿಕ ವ್ಯವಸ್ಥೆ ಮೂರನೇ ಪ್ರಪಂಚದ ಮೂರನೇ ಆರ್ಥಿಕತೆ ನಮ್ಮ ದೇಶ ಇದೆ ಇನ್ನು ಎರಡು ಸಾವಿರದ ಐವತ್ತಕ್ಕೆ ನಮ್ಮ ದೇಶ ಹಿಂಗಾಗ್ತದೆ ಹಂಗಾಗ್ತದೆ ಅಂತೇಳಿ ದೊಡ್ಡ ದೊಡ್ಡ ಮಾತುಗಳು ಮಾತಾಡ್ತಾಯಿರುತ್ತೆ ಇದೆಲ್ಲ ತಂತಾನಾಗಿಯೇ ಅದು ಆಗ್ತದೆ ಇದು ಇವರೇನು ಜನಕ್ಕೆ ಅನುಕೂಲ ಆಗೋಂಥದ್ದು ಯಾವುದೂ ಏನೂ ಮಾಡ್ತಾ ಇಲ್ಲ ಬೆಲೆ ಏರಿಕೆನ ಜಾಸ್ತಿ ಮಾಡ್ತಾ ಇರೋಂಥದ್ದು ಉದ್ದೇಶ ಇವರು ಏನೋ ಒಂದು ರೀತಿ ಜನಗಳು ಸಾರ್ವಜನಿಕರು ಅಂದರೆ ಒಂದು ರೀತಿ ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಕಟ್ಟೋ ಒಂದು ರೀತಿ ಎ ಟಿ ಎಮ್ ಮಷೀನ್ಗಳ ಥರ ಈ ದೇಶದ ಜನನ ನೋಡ್ತಾ ಇರೋಂಥದ್ದು ಎದ್ದು ಕಾಣ್ತಾ ಇದೆ ಇದೇ ಈಗ ಕ್ರೂಡ್ ಆಯಿಲೆಲ್ಲ ಕಡಿಮೆ ಇದ್ದಂಥ ದಿನಗಳಲ್ಲಿ ಪೆಟ್ರೋಲ್ ಬೆಲೆನ ಕಮ್ಮಿ ಮಾಡಿ ಅಂದರೆ ಇದುವರೆಗೂ ಸಹ ಕಮ್ಮಿ ಮಾಡಲಿಲ್ಲ ಗ್ಯಾಸ್ ಬೆಲೆ ಜಾಸ್ತಿ ಆಯಿತು ಅದ್ರ ಬಗ್ಗೆಯೂ ಸಹ ಗಮನ ಕೊಡ್ತಾಯಿಲ್ಲ ಮೂಲಭೂತ ಏನು ಅವಶ್ಯಕತೆಗಳಿದೆ ಫುಡ್ ಗ್ರೈನ್ಸ್ ಇರ್ಬೋದು ಈ ಥರ ಸಂದರ್ಭದಲ್ಲಿ ಯಾವ ವಿಚಾರದಲ್ಲೂ ಸಹ ಅವರು ತೆರಿಗೆ ಸಂಗ್ರಹಣೆ ಮಾಡೋಂಥದ್ರಲ್ಲಿ ಜಿ ಎಸ್ ಟಿ ಥರ ಟ್ಯಾಕ್ಸ್ಗಳಾಕಿ ಎಲ್ಲ ವಸ್ತುಗಳ ಮೇಲೆ ಸಹ ತೆರಿಗೆ ವಸೂಲು ಮಾಡೋದ್ರಲ್ಲಿ ಸಿಎಂ ಬಿಟ್ಟರೆ ಸಾರ್ವಜನಿಕರಿಗೆ ನಾವು ಯಾವುದರಲ್ಲಿ ರಿಲ್ಯಾಕ್ಸ್ ಮಾಡಿ ಅವರು ನೆಮ್ಮದಿಯಿಂದ ಜೀವನ ಅಂತ ಒಂದು ಆಲೋಚನೆ ಮಾಡೋಂಥ ಕೆಲಸ ಇದುವರೆಗೂ ಮಾಡ್ತಾನೂ ಇಲ್ಲ ಅವ್ರು ಮಾಡೋದು ಇಲ್ಲ ಮುಂದೇನೂ ಮಾಡೋದಿಲ್ಲ ಹೀಗಾಗಿ ಜನಗಳಲ್ಲಿ ಅರಿವು ಮೂಡಿಸ್ಬೇಕು ಜನಗಳಲ್ಲಿ ಜಾಗೃತೆ ತರಬೇಕು ಈಗ ಮತ ಪಡೆದಂಥ ಕೇಂದ್ರ ಸರ್ಕಾರ ಈ ರೀತಿ ಧೋರಣೆಗಳು ಮಾಡ್ತಾಯಿದೆ ಆಮೇಲೆ ವಿಶೇಷವಾಗಿ ನಮ್ಮ ರಾಜ್ಯಕ್ಕೆ ಮಲತಾಯಿ ಧೋರಣೆ ಮಾಡ್ತಾ ಇರೋಂಥದ್ದು ನಮ್ಮ ಪಾಲನ್ನ ಕೊಡೋದ್ರಲ್ಲಿ ತಾರತಮ್ಯ ಮಾಡೋಂಥದ್ದು ಬೇರೆ ರಾಜ್ಯಗಳಿಗೆ ಎರಡು ಪಟ್ಟು ಮೂರು ಪಟ್ಟು ಕೊಟ್ಟಾಗ ನಮ್ಗೆ ಒಂದು ಪಟ್ಟು ಸಾಕು ಕೊಡದೆ ಮೀನಾಮೇಷ ಎಳಿಸೋದು ಎಲ್ಲ ಒಂದು ಕಡೆ ಮಲತಾಯಿ ಧೋರಣೆ ಮಾಡ್ತಾರಂಥ ಕೇಂದ್ರ ಸರ್ಕಾರದ ವಿರುದ್ಧ ನಮ್ಮ ಹಕ್ಕಿಗೆ ನಾವು ಹೋರಾಟ ಮಾಡೋಂಥದ್ದು ಅನಿವಾರ್ಯತೆ ಆಗಿರ್ತದೆ ಹಂಗಾಗಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾವು ಅವರ ನೀತಿಗಳನ್ನ ಮತ್ತು ನಿಯಮಗಳನ್ನ ಖಂಡಿಸುವಂಥದ್ದು ಇವತ್ತಾಗ್ತದೆ ಇದರಿಂದ ನಾವು ಅವರ ಒಂದು ಆಡಳಿತ ವೈಖರಿಗೆ ನಮ್ಮ ಧಿಕ್ಕಾರ ಅಂತೇಳಿ ನಾವು ಅಡ್ಡಾಘೋಷವಾಗಿ ತಿಳಿಸ್ತೀವಿ